ಕನ್ನಡ ನಾಮಫಲಕ ಕಡ್ಡಾಯ ವಿಚಾರಕ್ಕೆ ಸಂಬಂಧಿಸಿದಂತೆ ಗದಗ ನಗರದ ಪತ್ರಿಕಾ ಭವನದಲ್ಲಿ ಕರವೇ ಗದಗ ಜಿಲ್ಲಾ ಘಟಕದ ವತಿಯಿಂದ ಸುದ್ದಿಗೋಷ್ಠಿಯನ್ನ ನಡೆಸಲಾಯಿತು. ಇದೇ ವೇಳೆ ಮಾತನಾಡಿದ ಕರವೇ ಗದಗ ಜಿಲ್ಲಾಧ್ಯಕ್ಷ ಶರಣು ಗೋಡಿ, ಕರ್ನಾಟಕ ರಕ್ಷಣಾ ವೇದಿಕೆ ಹೋರಾಟಕ್ಕೆ ಮಣಿದ ಸಿಎಂ ಸಿದ್ದರಾಮಯ್ಯ ನೇತೃತ್ವದ ರಾಜ್ಯ ಸರ್ಕಾರ ಬೋರ್ಡ್ಗಳಲ್ಲಿ 60% ಕನ್ನಡ ಇರಬೇಕು ಅಂತ ಆದೇಶ ಹೊರಡಿಸಿದೆ. ಇನ್ನೂ ಕೂಡ ಕನ್ನಡ ಬಳಕೆ ಮಾಡಿಲ್ಲ. ಹಾಗಾಗಿ ಇದೇ ಮಾರ್ಚ್ 5ರಂದು ಗದಗ ನಗರದ ತೋಂಟದಾರ್ಯ ಮಠದಿಂದ ನಗರದ ಪ್ರಮುಖ ಬೀದಿಗಳ ಮೂಲಕ ರ್ಯಾಲಿ ಮಾಡಲಾಗುವುದು ಎಂದು ತಿಳಿಸಿದರು. ಮಾರ್ಚ್ 13ರವರೆಗೆ ಕಾಲಾವಕಾಶ ಕೇಳಿದ್ದಾರೆ. ಇನ್ನು ಕೊನೆಯ ಕಾಲಾವಕಾಶ. ಇದರ ನಂತರ ಕರ್ವೆ ಹಾದಿ ಬೀದಿಗಳಲ್ಲಿ ದೊಣ್ಣೆ ಬಡಿಗೆಗಳನ್ನ ಹಿಡಿದು ಇಂಗ್ಲಿಷ್ ಬೋರ್ಡ್ಗಳ ವಿರುದ್ಧ ಸಮರ ಸಾರುತ್ತೇವೆ. ನಾವು ಕನ್ನಡ ಉಳಿವಿಗಾಗಿ ಯಾವ ಕೇಸ್ಗೂ ಹೆದರಲ್ಲ, ಯಾವ ಜೈಲಿಗೂ ಹೆದರಲ್ಲ ಅಂದರು. ಸುದ್ದಿಗೋಷ್ಠಿಯಲ್ಲಿ ಕರವೇ ರಾಜ್ಯ ಕಾರ್ಯದರ್ಶಿ ಹನುಮಂತಪ್ಪ ಅಬ್ಬಿಗೇರಿ, ಕರವೇ ಗದಗ ಜಿಲ್ಲಾ ಘಟಕ ಅಧ್ಯಕ್ಷ ನಿಂಗನಗೌಡ ಮಾಲಿ ಪಾಟೀಲ್ ಸೇರಿದಂತೆ ಕಾರ್ಯಕರ್ತರು ಉಪಸ್ಥಿತರಿದ್ದರು. ಕ್ಯಾಮರಾಮ್ಯಾನ್ ಜಗದೀಶ್ ಜೊತೆ ಅಶೋಕ ಹೂಗಾರ್, NKS TV4 news, Gadag.
ಹೋರಾಟ ಗೋಕಾಕ್ ಚಳವಳಿಯ ನಂತರ ಕಳೆದ ವರ್ಷದ ಡಿಸೆಂಬರ್ 27ರಂದು ಕರ್ನಾಟಕದಲ್ಲಿ ಸುವರ್ಣ ಅಕ್ಷರಗಳಿಂದ ಬರೆದಂಥ ಹೋರಾಟ ಯಾವುದಂತಂದರೆ ಅದು ಕನ್ನಡದ ನಾಮಫಲಕದ ವಿಚಾರವಾಗಿ. ಯಾರು ಈ ರಾಜ್ಯದ ಅನ್ನ ಉಂಡು ಇಲ್ಲಿ ನೀರನ್ನು ಕುಡಿದು ಗಾಳಿಯನ್ನು ಸೇವಿಸಿ ಕನ್ನಡಿಗರ ಮೇಲೆ ದರ್ಪವನ್ನು ತೋರಿಸ್ತಕ್ಕಂಥ, ಅದು ವಿಶೇಷವಾಗಿ ಉತ್ತರ ಭಾರತೀಯರ ವಿರುದ್ಧ ತಮ್ಮ ಅಂಗಡಿ ಮುಗ್ಗಟ್ಟುಗಳ ಮೇಲೆ ಏನು ಕನ್ನಡ ಬೋರ್ಡ್ ಹಾಕೋಕ್ಕೆ ಹಮ್ ನೈ ಕನ್ನಡ ಡಾಲೆಂಗೆ ಹಮ್ಕು ಕನ್ನಡ ನೈ ಚಾಯೆ ಅಂತೇಳಿ ಸೊಕ್ಕಿನಿಂದ ದರ್ಪನಿಂದ ಮೆರಿತಿದ್ದಂಥ ಉತ್ತರ ಭಾರತೀಯರಿಗೆ ತಕ್ಕ ಪಾಠವನ್ನು ಕಲಿಸಿದಂಥ ದಿನ ಅಂತಂದರೆ ಅದು ಕಳೆದ ವರ್ಷದ 27 ಡಿಸೆಂಬರ್. ಆ ಏನು ಮಾದರಿಯ ಹೋರಾಟಕ್ಕೆ ಬೆಚ್ಚಿ ಬಿದ್ದ ಸಿದ್ದರಾಮಯ್ಯನವರ ಸರ್ಕಾರ ಆಗಿಂದಾಗಲೇ ಕನ್ನಡದ ವಿಚಾರದಲ್ಲಿ, ಕನ್ನಡದ ನಾಮಫಲಕದ ವಿಚಾರದಲ್ಲಿ ಪ್ರತಿಶತ 60% ಕನ್ನಡದ ಬೋರ್ಡ್ಗಳಲ್ಲಿ 60% ಕನ್ನಡ ಅಕ್ಷರ ಇರ್ಬೇಕಂತೇಳಿ ಸುಗ್ರೀವಾಜ್ಞೆಯನ್ನು ಹೊರಡಿಸ್ತೋ. ಆ ಸುಗ್ರೀವಾಜ್ಞೆಯನ್ನು ಸನ್ಮಾನ್ಯ ರಾಜ್ಯಪಾಲರು ಅಂಕಿತ ಹಾಕಲಾರ್ದಂಗೆ ವಾಪಸ್ ಕಳಿಸಿದರು. ಅದಕ್ಕೆ ಮತ್ತೆ ಕರ್ನಾಟಕ ರಕ್ಷಣಾ ವೇದಿಕೆ ರಾಜ್ಯಾಧ್ಯಕ್ಷರು ಸರ್ಕಾರವನ್ನು ತರಾಟೆಗೆ ತಗೊಂಡಾಗ ಅದನ್ನು ವಿಧಾನಸೌಧದಲ್ಲಿ ಮಸೂದೆಯನ್ನು ಅಂಗೀಕಾರ ಮಾಡಿ ಇವತ್ತು ಶಾಸನಬದ್ಧವಾಗಿ ಅದನ್ನು ಜಾರಿಗೆ ತರಬೇಕಾದಂಥ ಸರ್ಕಾರ ಮತ್ತೆ ಮೀನಾಮೇಷ ಎಣಿಸ್ತಾ ಇದೆ. ಒಂದು ವಾರ ಕಾಲಾವಕಾಶ ಕೇಳ್ತಾ ಇದೆ, ಮತ್ತೆ 2 ವಾರ ಕಾಲಾವಕಾಶ ಕೇಳ್ತಾ ಇದೆ. ಈ ಮಸೂದೆ ಕೇವಲ ಶಾಸನವಾಗಿ ಉಳಿಬಾರ್ದು. ಈ ಮಸೂದೆ ಶಾಸನವಾಗಿ ಉಳಿಯೋದಕ್ಕೆ ಕರ್ನಾಟಕ ರಕ್ಷಣಾ ವೇದಿಕೆ ರಾಜ್ಯಾಧ್ಯಕ್ಷರ ನಾರಾಯಣಗೌಡರು ಬಿಡೋಲ್ಲ. ಯಾಕಂದರೆ ಈಗಾಗಲೇ ಮಸೂದೆ ಇಲ್ಲದ ಟೈಮ್ನಲ್ಲೇ ಸಹ ನಾವು ಕಾನೂನನ್ನು ಕೈಗೆತ್ಕೊಂಡು ನಮ್ಮ ನಾಡಿನಲ್ಲಿ ಕರ್ನಾಟಕದಲ್ಲಿ ಕನ್ನಡಿಗನ ಸಾರ್ವಭೌಮ ಭಾಷೆ ಅಂತೇಳಿ ಇಡೀ ರಾಜ್ಯದ ಮುಂದೆ ಕರ್ನಾಟಕ ರಕ್ಷಣಾ ವೇದಿಕೆ ಹೋರಾಟ ನಿದರ್ಶನವಾಗಿ ನಿಂತಿದೆ. ಅದರ ಮುಂದುವರೆದ ಭಾಗವಾಗಿ ಎರಡನೇ ಹಂತದ ಹೋರಾಟವಾಗಿ ಇಡೀ ಈ ಹೋರಾಟವನ್ನು ಬೆಂಗಳೂರು ನಗರಕ್ಕೆ ಅಷ್ಟೇ ಅಲ್ಲ, ಎಲ್ಲ ರಾಜ್ಯದ ಎಲ್ಲ ಜಿಲ್ಲಾ ಕೇಂದ್ರ, ತಾಲೂಕು ಕೇಂದ್ರಗಳು ಸಹ ವಿಸ್ತರಿಸಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಇದೇ ಮಾರ್ಚ್ 5ನೇ ತಾರೀಕು ಬೆಳಗ್ಗೆ 11 ಗಂಟೆಗೆ ರಾಜ್ಯಾದ್ಯಂತ, ಅದು ಗದಗ ಜಿಲ್ಲೆಯಲ್ಲಿ ತೋಟದ್ಯಾರ ಏನು ಸ್ವಾಗತ ಕಮಾನಿಂದ ನಗರದ ಪ್ರಮುಖ ವರ್ತುಲಗಳಿಗೆ ನಮ್ಮ ರ್ಯಾಲಿ ಸಾಗ್ತಾ ಇದೆ. ಈ ನಮ್ಮ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಎಲ್ಲ ಇವತ್ತು ಪುರಸಭೆ ಇರ್ಬೋದು, ಪಟ್ಟಣ ಪಂಚಾಯತಿ ಇರ್ಬೋದು, ನಗರಸಭೆ ಇರ್ಬೋದು, ಇವ್ಯಾವ ಸರ್ಕಾರದ ಜನಪ್ರತಿನಿಧಿಗಳು ಇಲ್ಲಿವರೆಗೂ ಸಹ ಏನು ಸರ್ಕಾರದ ಸುತ್ತೋಲೆಯನ್ನು ಆದೇಶವನ್ನು ಪಾಲಿಸಿಲ್ಲ. ಅವರ ವಿರುದ್ಧವೂ ಸಹ ಈ ಹೋರಾಟ ಮುಂದುವರಿತದೆ. ಯಾಕಂದರೆ ಅವ್ರು ಮಾಡಬೇಕಾದಂಥ ಕೆಲಸ ಇವತ್ತು ಸರ್ಕಾರ ಮಾಡಬೇಕಾದಂಥ ಕೆಲಸವನ್ನು ಕರ್ನಾಟಕ ರಕ್ಷಣಾ ವೇದಿಕೆ ಮಾಡ್ತಾ ಇದೆ. ಏನು ಈ ರಾಜ್ಯದ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಇದು ಮಾರ್ಚ್ 13ರವರೆಗೆ ಕಾಲಾವಕಾಶವನ್ನು ಮತ್ತೆ ಕೇಳಿದರೆ ಇದು ಕೊನೆಯ ಕಾಲಾವಕಾಶ ನಿಮಗೆ. ಇದರ ನಂತರ ನೀವೇನಾದರೂ ಆ ಬೋರ್ಡ್ಗಳ ವಿರುದ್ಧ ಕ್ರಮ ಕೈಗೊಳ್ಳದೆ ಹೋದರೆ ಕರ್ನಾಟಕ ರಕ್ಷಣಾ ವೇದಿಕೆ ಹಾದಿ ಬೀದಿಯಲ್ಲಿ ಇಂಗ್ಲೀಷ್ ಬೋರ್ಡ್ಗಳ ವಿರುದ್ಧ ಸಮರ ಸಾರ್ತದೆ. ದೊಣ್ಣೆ ಬಡಿಗೆಗಳು ಹಿಡ್ಕೊಂಡು ಆ ಕೇಳುವಂಥ ವ್ಯವಸ್ಥೆಯನ್ನು ಮಾಡ್ತದೆ. ನಾವು ಯಾವುದು ಕೇಸಿಗೆ ಹೆದರೋದಿಲ್ಲ, ಯಾವುದೇ ಇದಕ್ಕೆ ಜೈಲಿಗೂ ಹೆದರೋದಿಲ್ಲ. ಯಾಕಂದರೆ ಇವತ್ತು ಕನ್ನಡ ಪರ ಹೋರಾಟಗಾರನ ಇವ್ರು ಹತ್ತಿಕ್ಕುವಂಥ ವಿಚಾರದಲ್ಲಿ ಕನ್ನಡ ಪರ ಬೋರ್ಡ್ ಹಾಕ್ರಿ ಅಂತ ಒಂದು ವಿಚಾರದಲ್ಲಿ ಇವರು ನಮ್ಮನ್ನು ಜೈಲಿಗೆ ಹಾಕ್ತಾರಂತಂದ್ರೆ.
ಬೆಂಗಳೂರು ರಾಜ್ಯದ ರಾಜಧಾನಿಯಾಗಿರ್ತಕ್ಕಂಥ ಬೆಂಗಳೂರು ಮಹಾನಗರದಲ್ಲಿ ಏನು ಇವತ್ತು ಅನ್ಯ ಭಾಷೆಯ ನಾಮಫಲಕಗಳನ್ನು ಹಾಕಿದರೆ ಅವುಗಳನ್ನು ತೆರವು ಮಾಡಿ ಕನ್ನಡದಲ್ಲಿ, ಕರ್ನಾಟಕದಲ್ಲಿ ಕನ್ನಡ ಭಾಷೆಯೇ ಮುಖ್ಯ, ಕನ್ನಡವೇ ಸಾರ್ವಭೌಮ ಅಂತೇಳಿ ನಾರಾಯಣಗೌಡರ ನೇತೃತ್ವದಲ್ಲಿ ಹೋರಾಟ ಮಾಡಿ ಎಲ್ಲ ಅಂಗಡಿ ಮುಂಗಟ್ಟುಗಳ ನಾಮಫಲಕವನ್ನು ಕಡ್ಡಾಯವಾಗಿ ಕನ್ನಡದಲ್ಲಿ ಹಾಕಬೇಕಂತೇಳಿ ಭಾರಿ ಬಹುದೊಡ್ಡ ಹೋರಾಟವನ್ನು ಸನ್ಮಾನ್ಯ ಶ್ರೀ ಟಿ.ಎ. ನಾರಾಯಣಗೌಡರ ನೇತೃತ್ವದಲ್ಲಿ ಹೋರಾಟವನ್ನು ಮಾಡಿದ್ವಿ. ಆ ಹೋರಾಟದ ಫಲವಾಗಿ ನಮ್ಮ ನಾರಾಯಣಗೌಡರನ್ನು ಒಳಗೊಂಡು 40 ಕಾರ್ಯಕರ್ತರನ್ನು ಬಂಧನಕ್ಕೊಳಗ ಮಾಡಿದರು. ಅದರಲ್ಲಿ 20 ಕಾರ್ಯಕರ್ತರನ್ನು 2 ದಿವಸದಲ್ಲಿ ಬಿಟ್ಟರು. ಇನ್ನು 13 ದಿವಸದ ನಂತರ 29 ಕಾರ್ಯಕರ್ತರನ್ನು ಬಿಡುಗಡೆ ಮಾಡಿದರು. ಆ ಹೋರಾಟದ ಫಲವಾಗಿ ರಾಜ್ಯ ಸರ್ಕಾರ ಒಂದು ಸುಗ್ರೀವಾಜ್ಞೆಯನ್ನು ಹೊರಡಿಸಿತು. ರಾಜ್ಯದ ಎಲ್ಲ ವಾಣಿಜ್ಯ ಮಳಿಗೆಗಳಾಗಲಿ, ಶಾಲೆಗಳಾಗಲಿ, ಆಸ್ಪತ್ರೆಗಳಾಗಲಿ, ಒಟ್ಟಾರೆಯಾಗಿ ವಾಣಿಜ್ಯ ಮಳಿಗೆಗಳಾಗಲಿ, ಒಟ್ಟಾರೆಯಾಗಿ ಏನು ನಾಮಫಲಕಗಳಿದ್ದಾವೆ ಅವು 60% ಕನ್ನಡದಲ್ಲಿರಬೇಕು, ಇನ್ನು 40% ಇನ್ನಿತರ ಭಾಷೆಯಲ್ಲಿ ನೀವು ಹಾಕೋರಿ ಅಂತೇಳಿ ಒಂದು ಆದೇಶವನ್ನು ರಾಜ್ಯ ಸರ್ಕಾರ ಹೊರಡಿಸಿತು. ಅದಕ್ಕೆ ಫೆಬ್ರವರಿ 28 ಗಡುವನ್ನು ಮಾನ್ಯ ಮುಖ್ಯಮಂತ್ರಿಗಳು ಕೊಟ್ಟರು. ಆದರೆ ಮೊನ್ನೆ 28 ಫೆಬ್ರವರಿ ಗಡುವು ಮುಕ್ತಾಯವಾಯಿತು. ನಂತರ ನಮ್ಮ ರಾಜ್ಯದ ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ DK Shivakumar ಅವರು ರಾಜ್ಯದಲ್ಲಿ ಇನ್ನೂ ಅನೇಕ ಬೋರ್ಡುಗಳು ಅದಾವ, ಅವಕ್ಕೆ ಇನ್ನೊಂದು 2 ವಾರ ಕಾಲಾವಕಾಶ ಬೇಕು ಅಂತೇಳಿ ಇದೇ ತಿಂಗಳು 13ರವರೆಗೂ ಅವ್ರಿಗೆ ಕಾಲಾವಕಾಶವನ್ನು ಕೊಟ್ಟಿದ್ದಾರೆ. ಇವತ್ತು ನಮಗೆ ನಮ್ಮ ರಾಜ್ಯಾಧ್ಯಕ್ಷರು ಮೊನ್ನೆ ರಾಜ್ಯ ಪದಾಧಿಕಾರಿಗಳು ಹಾಗೂ ಜಿಲ್ಲಾಧ್ಯಕ್ಷರ ಸಭೆಯಲ್ಲಿ ಒಂದು ಆದೇಶವನ್ನು ಇಡೀ ರಾಜ್ಯದ 31 ಜಿಲ್ಲೆಗಳಿಗೆ ಒಂದು ಆದೇಶವನ್ನು ಕೊಟ್ಟಿದ್ದಾರೆ. ಇದೇ ದಿನಾಂಕ 5/3/2024ರಂದು ರಾಜ್ಯದ ಎಲ್ಲ ಜಿಲ್ಲೆಯಲ್ಲಿ ಹೋರಾಟವನ್ನು, ಕನ್ನಡದ ನಾಮಫಲಕ ಕುರಿತು ಹೋರಾಟವನ್ನು ಹಮ್ಮಿಕೊಳ್ಳಬೇಕಂತೇಳಿ, ಅದರಂತೆ ಇವತ್ತು ಗದಗ ಜಿಲ್ಲೆಯಲ್ಲಿ ದಿನಾಂಕ 5/3/2024ರಂದು ರ್ಯಾಲಿ ಮೂಲಕ, ರ್ಯಾಲಿಯಲ್ಲಿ ನಮ್ಮ ಗದಗ ಜಿಲ್ಲೆಯ ಅಧ್ಯಕ್ಷರನ್ನು ಒಳಗೊಂಡು ಗದಗ ಜಿಲ್ಲೆಯ ಎಲ್ಲ ಪದಾಧಿಕಾರಿಗಳು, ಗದಗ ಜಿಲ್ಲೆಯ ಎಲ್ಲ ತಾಲೂಕು ಅಧ್ಯಕ್ಷರು ಕೂಡ ಆ ರ್ಯಾಲಿಯಲ್ಲಿ ಭಾಗವಹಿಸ್ತಾರೆ. ಏನು ರಸ್ತೆಯ ಉದ್ದಕ್ಕೂ ವಾಣಿಜ್ಯ ಮಳಿಗೆಗಳಲ್ಲಿ.
ಸಂದರ್ಭದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಎಂಥ ಹೋರಾಟಕ್ಕೂ ಸಿದ್ಧ, ಕಾನೂನು ಕೈಗೆತ್ಕೊಳೋಕೆ ಸಿದ್ಧ, ನಾವು ಜೈಲಿಗೆ ಹೋಗೋಕ್ಕೂ ಸಿದ್ಧ. ಅದಕ್ಕೆ ನಾವು ಗದಗ ಜಿಲ್ಲೆಯ ಎಲ್ಲ ವ್ಯಾಪಾರಸ್ಥರು, ಆಸ್ಪತ್ರೆಯ ಮುಖ್ಯಸ್ಥರಲ್ಲಿ ಒಂದು ಇವತ್ತೇ ಶಾಂತ ರೀತಿಯಿಂದ ಮನವಿಯನ್ನು ಮಾಡ್ಕೊತಾ ಇದ್ದೀನಿ. ಸರ್ಕಾರ ಇವತ್ತು ಗೆಜೆಟ್ ನೋಟಿಫಿಕೇಶನ್ ಮಾಡಿದೆ, 60% ನಿಮ್ಮ ಬೋರ್ಡುಗಳಲ್ಲಿ ಕನ್ನಡ ನಾಮಫಲಕ ಇರಬೇಕಂತೇಳಿ. ಅದನ್ನು ಪಾಲಿಸ್ರಿ. ಪಾಲಿಸದೆ ಹೋದರೆ ನಾವು ಆಸ್ಪತ್ರೆ ಅನ್ನೋದು ನೋಡೋದಿಲ್ಲ, ವಾಣಿಜ್ಯ ಮಳಿಗೆ ಅನ್ನೋದು ನೋಡೋಂಗಿಲ್ಲ, ಏನು ನೋಡೋಂಗಿಲ್ಲ. ನಮಗೆ ಬೇಕಾಗಿರೋದು ನಮ್ಮ ರಾಜ್ಯದಲ್ಲಿ ಕನ್ನಡವೇ ಸಾರ್ವಭೌಮ ಭಾಷೆ, ಕನ್ನಡ ಭಾಷೆ ಆಡಳಿತ ಭಾಷೆ ಆಗಿದೆ. ಅದನ್ನು 60% ನೀವು ಬೋರ್ಡ್ ಹಾಕದೆ ಹೋದರೆ ಮುಂದಿನ ದಿನಮಾನದಲ್ಲಿ ಗದಗ ಜಿಲ್ಲೆಯಲ್ಲಿ ಎಂಥ ಹೋರಾಟಕ್ಕೂ ನಾವು ಸಿದ್ಧ. ಏನಾಗುತ್ತೋ ನಮಗಂಕರಿಗೆ ಗೊತ್ತಿಲ್ಲ. ಆದರೆ ಇದೇ ಎಚ್ಚರಿಕೆ ಗಂಟೆ ಅಂತ ತಿಳ್ಕೊತೀವಿ. ನಾವು ಕಳೆದ 5ನೇ ತಾರೀಕಿಂದ 13ರವರೆಗೂ ಜಾಥಾವನ್ನು ಮಾಡ್ತೀವಿ ಎಲ್ಲ ಜಿಲ್ಲೆ ಎಲ್ಲ ತಾಲೂಕು ಕೇಂದ್ರಗಳಲ್ಲಿ. ಇದೇ ನೀವು ಒಂದು ಎಚ್ಚರಿಕೆ ಗಂಟೆ ಅಂತ ತಿಳ್ಕೊಂಡು ತಮ್ಮ ಅಂಗಡಿ ಮುಗ್ಗಟ್ಟು ಬೋರ್ಡ್ಗಳಲ್ಲಿ 60% ಕನ್ನಡ ನಾಮಫಲಕವನ್ನು ಹಾಕಲೇಬೇಕಂತೇಳಿ ಈ ಸಂದರ್ಭದಲ್ಲಿ ವಿನಂತಿ ಮಾಡ್ಕೊತಾ ಇದ್ದೀನಿ. ಅಂಥ ವಿಚಾರದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆಯ ಕಾರ್ಯಕರ್ತರು ಸುಮಾರು ನೋಂದಾಯಿತ ಕಾರ್ಯಕರ್ತರು 60 ಲಕ್ಷ ಜನ ಇದ್ದಾರೆ. ಏನು ಸಿದ್ದರಾಮಯ್ಯನವ್ರು ನಿಮ್ಮ ಮನೆಯಲ್ಲಿ ಇಟ್ಕೊಂತೀರಾ ಕಾರ್ಯಕರ್ತನ, ಜೈಲ್ಗೆ ಹಾಕ್ತೀರಾ? ಏನು ಯಡಿಯೂರಪ್ಪ ಇವನು DK Shivakumar ತನ್ನ ರೆಸಾರ್ಟ್ನಲ್ಲಿ ಇಟ್ಕೊಂತಾರೆ ನಮ್ಮ ಕಾರ್ಯಕರ್ತನ? ಏನು ಸರ್ಕಾರ ನಿಮ್ಗೆ ಅಧಿಸೂಚನೆ ಕೊಟ್ಟಿದೆ, ಸರ್ಕಾರದ ಏನು ನೀತಿ ನಿಯಮಗಳಿದೆ ಅದರ ಪ್ರಕಾರವಾಗಿ ನಡ್ಕೊಳ್ರಿ. ಇಲ್ಲದೆ ಹೋದರೆ ಕರ್ನಾಟಕ ರಕ್ಷಣಾ ವೇದಿಕೆ ಈಗ ಮಾರ್ಚ್ 5ರಿಂದ ಮಾರ್ಚ್ 13ರವರೆಗೂ ನಿರಂತರವಾಗಿ ಸುಮಾರು 8 ದಿನಗಳ ಕಾಲ ಜಾಗೃತಿ ಜಾಥಾವನ್ನು ಮಾಡ್ತಿದೆ. ಮಾರ್ಚ್ 14ರ ನಂತರ ಇಡೀ ರಾಜ್ಯದಲ್ಲಿ ಏನಾಗುತ್ತೋ ಗೊತ್ತಿಲ್ಲ. ನಾರಾಯಣಗೌಡರ ಆದೇಶಕ್ಕಾಗಿ ನಾವೆಲ್ಲರೂ ಕಾಯ್ತಿರ್ತೀವಿ. ಅಷ್ಟರೊಳಗೆ ಸರ್ಕಾರ ಏನಾದರೂ ತಾವು ತಂದಂಥ ಮಸೂದೆಯನ್ನು ಜಾರಿ ಮಾಡಿ ನಾಡಿನಲ್ಲಿರ್ತಕ್ಕಂಥ ನಾಡದ್ರೋಹಿಗಳಿಗೆ ಅವರೇನು ತಮ್ಮ ಅಂಗಡಿ ಮುಗ್ಗಟ್ಟು.